ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತಾ ಇದ್ದೇನೆ. ಏನಂದರೆ ಗುಜ್ಜೆ ಹಲಸಿನಕಾಯಿದ್ದು ಕಬಾಬ್ ಮಾಡುವ ಅಂತ ಹೇಳಿ ತೋಟಕ್ಕೆ ಬಂದೆ. ತೋಟಕ್ಕೆ ಬರುವಾಗ ನಮ್ಮ ತೋಟದಲ್ಲಿ ಕೆಳಕೆಳಗೆ ತುಂಬ ಹಲಸಿನಕಾಯಿ ಆಗಿತ್ತು. ಹಾಗಾಗಿ ಒಂದು ಎಳತ್ತೊಂದು ಗುಜ್ಜೆಯನ್ನು ತೆಗೆದು ಕಬಾಬ್ ಮಾಡುವ ಅಂತ ಹೇಳಿ ಬಂದಿದ್ದೇನೆ. ಈ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ, ಬನ್ನಿ ನೋಡ್ಕೊಂಡು ಬನ್ನಿ. ಹಾಗೆ ನೋಡಿ, ಒಂದು ಗುಜ್ಜೆ ತೆಗೆದಾದಮೇಲೆ ಇದನ್ನೊಂದು ಕಟ್ ಮಾಡಬೇಕು. ಕಟ್ ಮಾಡೋದು ಹೇಗಂದರೆ ನೋಡಿ, ಹೀಗೆ ಕಟ್ ಮಾಡಬೇಕು. ಸ್ವಲ್ಪ ಗಟ್ಟಿ ಇರ್ತದೆ, ಆದರೆ ಕೂಡ ನಿಧಾನಕ್ಕೆ ಕಟ್ ಮಾಡಿ ಅದನ್ನು ಅದರಲ್ಲಿ ಸುನೆ ಅಂತ ಹೇಳ್ತಾರೆ ನೋಡಿ, ಗಮ್ಮು ಥರ ಬರ್ತದೆ. ಆ ಸುನೆಯನ್ನು ತೆಗಿಬೇಕು ಫಸ್ಟಿಗೆ. ಇದು ನಾನು ತೆಂಗಿನಕಾಯಿಯ ಗರಿ ಉಂಟಲ್ವ, ಅದರಲ್ಲಿ ತೆಗಿತೇನೆ. ಕೆಲವರು ಒಂದು ಕೋಲೆಲ್ಲ ಹಿಡ್ಕೊಂಡು ಅದರಲ್ಲಿ ತೆಗಿತಾರೆ. ನಾವು ಚಿಕ್ಕದ್ರಿಂದಲೂ ತೆಂಗಿನಕಾಯಿಯ ಗರಿಯಿಂದ ಅದರ ಗುಜ್ಜೆಯ ಗಮ್ಮನ್ನು ತೆಗಿತೇವೆ. ಹಾಗಾಗಿ ನೀವು ಹೇಗೆ ಬೇಕಾದರೂ ತೆಗಿಬೋದು ಅದನ್ನು. ಇದು ನೋಡಿ, ಹೀಗೆ ತೆಗೆದಾದ ಮೇಲೆ ಮತ್ತೆ ಕಟ್ ಮಾಡಬೇಕು. ಈ ಥರ ಮತ್ತೆ ಸ್ಲೈಸ್ ಮಾಡಬೇಕು. ಅದರಲ್ಲಿ ಮತ್ತೆ ಗಮ್ಮು ಬರ್ತದೆ, ಅದನ್ನು ಕೂಡ ಈ ತೆಂಗಿನಕಾಯಿಯ ಗರಿಯಿಂದ ತೆಗಿಬೇಕು. ತೆಗೆದಾದ ಮೇಲೆ ಎಲ್ಲ ಸಪೂರವಾಗಿ ಕಟ್ ಮಾಡಬೇಕು. ಅಂದರೆ ಈ ಥರ ಮಧ್ಯದಿಂದ ಕಟ್ ಮಾಡಿ ಮತ್ತೆ ಸಪೂರ ಸಪೂರ ಆಗಿ ಒಂದೊಂದು ಸ್ಲೈಸ್ ಮಾಡಿಕೊಂಡು ಬರಬೇಕು. ನಾನಿಲ್ಲಿ ಎಷ್ಟು ಒಂದು ಹಲಸಿನಕಾಯಿಯಲ್ಲಿ ಒಂದು ಮುಕ್ಕಾಲಷ್ಟು ಹಾಕಿದ್ದೇನೆ ನಾನು. ನೋಡಿ, ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿ ಆದಮೇಲೆ ಅದರದ್ದು ಗುಂಜಿ ಅಂತ ಹೇಳ್ತಾರೆ ನೋಡಿ, ಅದನ್ನು ತೆಗಿಬೇಕು. ತೆಗೆದಾದ ಮೇಲೆ ಅದರ ಬ್ಯಾಕ್ ಸೈಡಲ್ಲಿ ಮುಳ್ಳು ಮುಳ್ಳಾದಂಥ ಸಿಪ್ಪೆ ಇರ್ತದೆ ಅಲ್ವಾ, ಅದನ್ನು ಕೂಡ ತೆಗಿಬೇಕು. ಅದು ಸ್ವಲ್ಪ ಜಾಸ್ತಿಯೇ ತೆಗಿಬೇಕಾಗ್ತದೆ, ಯಾಕಂತ ಹೇಳಿದರೆ ಅದು ಸ್ವಲ್ಪ ಗಟ್ಟಿ ಅಲ್ವಾ ಆ ಸೈಡ್, ಹಾಗಾಗಿ ಸ್ವಲ್ಪ ಜಾಸ್ತಿ ತೆಗಿಬೇಕು ಅದರ ಸಿಪ್ಪೆಯನ್ನು. ಅದರ ನಂತರ ಈ ಥರ ಸ್ಲೈಸ್ ಮಾಡಬೇಕು. ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿ, ತುಂಬ ಚಿಕ್ಕ ಸೈಜ್ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಹಲಸಿನಕಾಯಿಯನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಆದಮೇಲೆ ಅದನ್ನು ನೀರಿಗೆ ಹಾಕಬೇಕು. ಯಾಕಂತ ಹೇಳಿದರೆ ಅದು ಕಪ್ಪಾಗ್ತದೆ, ಇಲ್ಲದಿದ್ದರೆ ಹೊರಗಡೆ ಇಟ್ಟರೆ ಕಪ್ಪಾಗ್ತದೆ. ಹಾಗಾಗಿ ಅದನ್ನು ಒಂದು ನೀರಿಗೆ ಹಾಕಬೇಕು. ಹೀಗೆ ಎಲ್ಲ ಹಲಸಿನಕಾಯಿಯನ್ನು ಒಂದು ಪಾತ್ರೆಗೆ ಹಾಕಿ ಆದ ಮೇಲೆ ಇಷ್ಟು ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಆಯಿತು ನೋಡಿ. ಈ ಥರ ಎಲ್ಲ ಕಟ್ ಮಾಡಿ ಆಯಿತು. ಇಷ್ಟು ದೊಡ್ಡ ಪೀಸ್ ಆದರೆ ಸಾಕಾಗ್ತದೆ. ಅದರ ನಂತರ ಇದನ್ನು ಚೆನ್ನಾಗಿ ಒಂದು ಸಲ ತೊಳಿಬೇಕು. ಅಂದರೆ ನಾವು ಆಲ್ರೆಡಿ ನೀರಿಗೆ ಹಾಕಿರ್ತೇವಲ್ವ, ಅದನ್ನು ತೊಳಿಬೇಕು. ತೊಳೆದಾದ ಮೇಲೆ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ನೀರು ಸೇರಿಸಿ ಫಸ್ಟಿಗೆ ಸ್ವಲ್ಪ ಬಾಯ್ಲ್ ಮಾಡಬೇಕಾಗ್ತದೆ. ನೀವು ಹೀಗೆ ಪಾತ್ರೆಯಲ್ಲಿ ಕೂಡ ಬಾಯ್ಲ್ ಮಾಡ್ಬೋದು, ಕುಕ್ಕರ್ ಇಲ್ಲಾದರೆ. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಅದಕ್ಕೆ. ಗುಜ್ಜೆ ಬೇಯಬೇಕಾದ್ರೆ ಉಪ್ಪು ಸೇರಿಸಿದರೆ ಒಳ್ಳೆಯದಲ್ವ. ಹಾಗೆ ಕುಕ್ಕರಲ್ಲಿ ಒಂದು ವಿಸಿಲ್ ಬೇಡ, ಸ್ವಲ್ಪ ಹೊತ್ತಲ್ಲಿ ಬಂದ್ ಮಾಡಬೇಕು, ವಿಸಿಲ್ ಬೇಕು ಅಂತ ಇಲ್ಲ. ಹಾಗಾಗಿ ನೋಡಿ, ಈಗ ಕುಕ್ಕರಲ್ಲಿ ಇಟ್ಟು ಬೇಯಿಸಿಕೊಳ್ಬೇಕು. ಅದರ ನಂತರ ನೋಡಿ ಈ ಥರ ಬೆಂದಿರ್ತದೆ. ನಾನು ಬೇಯಿಸಿದ್ದು ಸ್ವಲ್ಪ ಜಾಸ್ತಿ ಆಯಿತು, ನೀವು ವಿಸಿಲ್ ತೆಗಿಬೇಡಿ. ನೋಡಿ, ಈ ಥರ ಒಂದು ನೀರು ಆರುವ ಪಾತ್ರೆ ಉಂಟಲ್ವ, ಅನ್ನ ಬಸಿಯುವ ಪಾತ್ರೆಯಲ್ಲಿ ಹಾಕಬೇಕು ಗುಜ್ಜೆಯನ್ನು.
ಹಾಕಿ ಆದಮೇಲೆ ಅದಕ್ಕೆ ಒಂದು ಮಸಾಲೆ ರೆಡಿ ಮಾಡಬೇಕಲ್ವ. ಈಗ ಮಸಾಲೆ ರೆಡಿ ಮಾಡುವ ಬನ್ನಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಅಂತ ಹೇಳಿ ಬರ್ತದೆ, ನಾರ್ಮಲ್ ಚಿಲ್ಲಿ ಪೌಡ್ರ್ ಅಲ್ಲ, ಕಲರಿಗೆ ಕೆಂಪು ಕಲರಿದ್ದು ಬರ್ತದೆ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಂತ ಹೇಳಿ. ಅದನ್ನು ಹಾಕಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಅದರ ನಂತರ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಬೇಕು. ಕಾರ್ನ್ಫ್ಲೋರ್ ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ಕ್ವಾಂಟಿಟಿ ತಗೊಂಡಿದ್ದೀರಿ ಅಷ್ಟಕ್ಕೆ ಕಾರ್ನ್ಫ್ಲೋರ್ ಹಾಕಬೇಕು. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಷ್ಟು, ಒಂದು ಸ್ಪೂನಷ್ಟು ಆಗ್ಬೋದು, ನಾನಿಲ್ಲಿ ಸ್ಪೂನ್ ಅಳತೆ ತಗೊಳ್ಳಿಲ್ಲ. ಅದರ ನಂತರ ಸ್ವಲ್ಪ ಉಪ್ಪು ಸೇರಿಸಬೇಕು ಅದಕ್ಕೆ. ನಾವು ಆಲ್ರೆಡಿ ಗುಜ್ಜೆಗೆ ಉಪ್ಪು ಹಾಕಿದ್ದೇವೆ, ಅದಕ್ಕೆ ನಾವು ಎಷ್ಟು ಮಸಾಲೆಗೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕಬೇಕು. ಅದರ ನಂತರ ನಾನು ಮೊದಲೇ ಹುಳಿಯನ್ನು ಒಂದು ನೀರಲ್ಲಿ ನೆನೆಸಿಟ್ಟಿದ್ದೆ, ಆ ಹುಳಿಯ ನೀರನ್ನು ಕೂಡ ಸೇರಿಸಬೇಕು. ನಮಗೆ ಹುಳಿ ಬೇಕಲ್ವ, ಅದಕ್ಕೆ ಹುಳಿಯ ನೀರನ್ನು ಸ್ವಲ್ಪ ಸೇರಿಸ್ತಾ ಇದ್ದೇನೆ ಇಲ್ಲಿ. ಸೇರಿಸಿ ಆದಮೇಲೆ ಒಂದು ಸ್ವಲ್ಪ ಮಿಕ್ಸ್ ಕೊಡಬೇಕು, ಎಲ್ಲವನ್ನು ಮಿಕ್ಸ್ ಕೊಡಬೇಕು. ಅದು ಫಸ್ಟಿಗೆ ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಆದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಅದಕ್ಕೆ ಮಿಕ್ಸ್ ಕೊಡ್ತಾ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು, ತುಂಬ ದಪ್ಪನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಮೀಡಿಯಮ್ ಪೇಸ್ಟ್ ಆಗಬೇಕು. ಹಾಗೆ ನೋಡಿ, ಅದು ಕಾರ್ನ್ಫ್ಲೋರಲ್ಲಿ ಗಂಟು ಆಗ್ತದೆ, ಗಂಟು ಗಂಟು ಇಲ್ಲದ ಹಾಗೆ ಬಿಡಿಸಿ, ಗಂಟು ಬಿಡಿಸಿಕೊಂಡು ನಾವು ಎಷ್ಟು ಬೇಕು ನೀರು ಅಷ್ಟು ಹಾಕಿ ನೋಡಿ ಪೇಸ್ಟ್ ಈಗ ರೆಡಿ ಆಯಿತು. ಈ ರೆಡಿಯಾದ ಪೇಸ್ಟಿಗೆ ನಾವು ಗುಜ್ಜೆಯನ್ನು ಆಲ್ರೆಡಿ ಬೇಯಿಸಿಟ್ಟದನ್ನು ನಾವು ಇದಕ್ಕೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಪೀಸನ್ನು ಹಾಕ್ತಾ ಬರಬೇಕು. ಹಾಕಿ ಆದ ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೂಡ ಕೊಡಬೇಕು. ಅದಕ್ಕೆ ಮಿಕ್ಸ್ ಕೊಡಬೇಕಂದ್ರೆ ನೀವು ಖಾಲಿ ಕೈಯಲ್ಲಿ ಕೂಡ ಕೊಡ್ಬೋದು. ಬೇಯಿಸಿದ್ದು ಜಾಸ್ತಿ ಆಗಿದ್ದರೆ ಒಂದು ವೇಳೆ ಪಾತ್ರೆಯನ್ನು ಹೀಗೆ ಮೇಲೆ ಕೆಳಗೆ ಪಲ್ಟಿ ಮಾಡಿ ಸ್ವಲ್ಪ ಮಿಕ್ಸ್ ಕೊಡ್ಬೋದು ನೀವು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹೀಗೆ ಮಿಕ್ಸ್ ಮಾಡಿ ಆದ ಮೇಲೆ ಒಂದು ಗ್ಯಾಸ್ ಹೊತ್ತಿಸಬೇಕು. ಗ್ಯಾಸಲ್ಲಿ ಒಂದು ಬನಾಲೆ ರೆಡಿ ಮಾಡಿ ಒಂದು 15 ಮಿನಿಟ್ಸ್ ಬೇಕು ಅದಕ್ಕೆ. 15 ಮಿನಿಟ್ಸ್ ಆದ ಮೇಲೆ, ಮ್ಯಾರಿನೇಟ್ ಆದ ಮೇಲೆ ನೀವು ಒಂದು ಗ್ಯಾಸ್ ಹೊತ್ತಿಸಿ ಬನಾಲೆ ಇಟ್ಟು ಅದರಲ್ಲಿ ಒಂದು ಅರ್ಧ ಲೀಟರಷ್ಟು ಎಣ್ಣೆ ಹಾಕಬೇಕು. ಇಲ್ಲಿ ನಾನೊಂದು ಅರ್ಧ ಲೀಟ್ರಷ್ಟು ಅಂದಾಜು ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆಯಲ್ಲಿ ಕಾಯಬೇಕು. ಸರಿ ಎಣ್ಣೆ ಕಾದ ಮೇಲೆ ಒಂದೊಂದೇ ಪೀಸನ್ನು ಅದಕ್ಕೆ ಬಿಡಬೇಕು, ಎಣ್ಣೆಗೆ ಬಿಡಬೇಕು. ನಿಧಾನವಾಗಿ ಒಂದೊಂದು ಪೀಸನ್ನು ಬಿಡ್ತಾ ಬರಬೇಕು. ಹೀಗೆಲ್ಲ ಎಣ್ಣೆಯಲ್ಲಿ ಬಿಟ್ಟಾದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಆಗಲಿಕ್ಕೆ ಕಾಯಬೇಕು. ಫ್ರೈ ಆದ ಮೇಲೆ ಮತ್ತೆ ಪಾತ್ರೆಯನ್ನು ನೋಡಿ ಈ ಥರ ಫ್ರೈ ಆಗಬೇಕು. ಫ್ರೈ ಆದ ಮೇಲೆ ಮೆಲ್ಲ ಸೌಂಟ್ ಹಾಕಿ ತೆಗಿಬೇಕು. ತೆಗೆದು ಮತ್ತೆ ಎಣ್ಣೆಯಿಂದ ಹೊರಗೆ ತೆಗಿಬೇಕು. ನೋಡಿ, ಈ ಥರ ಗರಿ ಗರಿಯಾಗಿ ಬರ್ತದೆ, ಕೆಂಪು ಕೆಂಪಾಗಿ. ಕಲರ್ ಏನು ಹಾಕಲಿಲ್ಲ, ಅದು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ ಕಾರಣ ಕೆಂಪು ಕೆಂಪಾಗಿ ಬಂದಿದೆ.
ನೋಡಿ, ಈಗ ಗರಿ ಗರಿಯಾಗಿ ಬಂದಿದೆ ನೋಡಿ. ನೀವು ಒಂದು ಸಲ ಮಾಡಿದರೆ ಇದನ್ನು ಬಿಡುವುದೇ ಇಲ್ಲ, ಡೈಲಿ ತಿನ್ನುವ ಅಂತ ಹೇಳಿ ಆಗ್ತದೆ. ಈಗ ಸೀಸನ್ ಅಲ್ವಾ, ಗುಜ್ಜೆ ಎಲ್ಲರ ಮನೆಯಲ್ಲಿ ಕೂಡ ಇರ್ತದೆ. ಒಂದು ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ಹೀಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು ನಾನು ಮಾಡಿದ್ದ ಕಬಾಬ್ ಗುಜ್ಜೆಯದ್ದು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಟೇಸ್ಟ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವತ್ತು ನಾನು ಈ ರೆಸಿಪಿಯ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ನಾನು ಯಾವುದಾದ್ರೂ ಹೊಸ ಹೊಸ ವೀಡಿಯೋಸ್ಗಳನ್ನು ಹಾಕಿದರೆ ಅದರ ನೋಟಿಫಿಕೇಷನ್ ಕೂಡ ಬರ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.